ಮಳೆ ಹಾನಿ ಆದಾಗ ನೀವು ಊರಿನಲ್ಲಿ ಇರಲಿಲ್ಲ ಎನ್ನುವಂಥ ಆಪಾದನೆಯನ್ನು ಮಾಡಿದ್ದಾರೆ. ಧರ್ಮದ ನಾಡಿನಲ್ಲಿ ಹುಟ್ಟಿದವ, ರಾಘವೇಂದ್ರ ಕ್ಲಿನಿಕ್ಕಲ್ಲಿ ಹುಟ್ಟಿದವ ರಕ್ಷಿತ್ ಶಿವರಾಮ್. ನಾನು ಹೇಳಿದ್ದಲ್ಲ, ಅವರು ಹೇಳಿದ್ದು. ಸ್ವಾಮಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭೀಕರ ಪ್ರವಾಹ ಆಯ್ತಲ್ಲ ಬೆಳ್ತಂಗಡಿಯಲ್ಲಿ, ಆವಾಗ ನಿಮ್ಮ ಧರ್ಮಭೂಮಿಯ ನೆನಪಾಗ್ಲಿಲ್ವಾ? ಆವಾಗ ನಿಮಗೆ ಬೆಳ್ತಂಗಡಿಯಲ್ಲಿ ನಾನು ಹುಟ್ಟಿದ್ದು, ನನ್ನ ತಾಲೂಕಿನ ಜನ ಪ್ರವಾಹದಲ್ಲಿ ಕೊಚ್ಚಿ ಹೋದ್ರು ಅಂತ ನಿಮಗೆ ನೆನಪಾಗ್ಲಿಲ್ವ ಸ್ವಾಮಿ? ಆಗ ಆಗ ಪ್ರವಾಹದ ಜನ ಸಿಲುಕಿದಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಅದೆಷ್ಟೋ ಸಂಸ್ಥೆಗಳು ಬಂದ್ರಲ್ಲ, ಬೀದರ್ ಗುಲ್ಬರ್ಗದ ಒಂದಷ್ಟು ಸಂಸ್ಥೆಗಳು ಬಂದು ಇಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ರಲ್ಲ, ಹತ್ತಿರದ ಕಾಸರಗೋಡಿನಿಂದ ಬಂದು ಸ್ವಯಂ ಸೇವಕರಾಗಿ ಬಂದು ಅವರ ರಕ್ಷಣೆಗೆ ಧಾವಿಸಿದ್ರಲ್ಲ, ಅವಾಗ ನಿಮ್ಮ ಹುಟ್ಟಿದ ಊರಿನ ನೆನಪು ನಿಮಗೆ ಎಲ್ಲೋಗಿತ್ತು? ಅವಾಗ ಯಾಕೆ ಬಂದು ಬೆಳ್ತಂಗಡಿಯ ಪ್ರವಾಹದ ಜನತೆಗೆ ಸಹಕಾರ ಮಾಡತಕ್ಕಂಥ ಕೆಲಸವನ್ನು ನೀವು ಮಾಡಲಿಲ್ಲ? ನಾನು ಇವತ್ತು ಹೇಳ್ತೇನೆ ಪತ್ರಿಕಾ ಮಾಧ್ಯಮದ ಮುಂದೆ, ಅವತ್ತು ಪ್ರವಾಹ ಆದಂಥ ಸಂದರ್ಭದಲ್ಲಿ ಪ್ರತಿ ಮನೆಗೆ ವಿಸಿಟ್ ಮಾಡಿದ್ದೇನೆ. ನನ್ನ ಸ್ವಂತ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಯನ್ನು ತಕ್ಷಣಕ್ಕೆ ಅವರ ಜೀವನ ಸಾಗಿಸ್ತಕ್ಕಂಥ ಸಂದರ್ಭದಲ್ಲಿ ಅವರ ಹತ್ರ ದುಡ್ಡು ಇರಲಿಲ್ಲ, ಮನೆ ಕಳ್ಕೊಂಡಾಗ ಅವರ ಹತ್ರ ಇದ್ದ ದುಡ್ಡು ನೀರಲ್ಲಿ ಕೊಚ್ಚಿ ಹೋಗಿತ್ತು. ತಕ್ಷಣಕ್ಕೆ ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಅಂತ ಹೇಳುವಂತಹ ದೃಷ್ಟಿಯಲ್ಲಿ ನನ್ನ ವೈಯಕ್ತಿಕ ಸಹಕಾರವನ್ನು ಆ ಪ್ರವಾಹ ಪೀಡಿತ ಬಂಧುಗಳಿಗೆ ಕೊಡ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡಿದೆ ನಾನು. ಎರಡ್ ಸಾವಿರದ ಹತ್ತೊಂಬತ್ತು ಎಂ ಹತ್ತೊಂಬತ್ತರ ನಂತರ ಎಲ್ಲಿ ಪ್ರವಾಹ ಆಗ್ತದೆ, ಎಲ್ಲಿ ಮನೆ ಕುಸಿತ ಆಗ್ತದೆ, ಎಲ್ಲಿ ಯಾವ ತೊಂದರೆಗಳಾಗ್ತದೆ, ಪ್ರತಿ ಮನೆಗೆ ವಿಸಿಟ್ ಮಾಡಿದ್ದೇನೆ. ವೈಯಕ್ತಿಕವಾಗಿ ನನ್ನ ಸಹಕಾರವನ್ನು ಕೊಟ್ಟಿದ್ದೇನೆ. ಸಾಕ್ ಸರ್ಕಾರ ಕೊಡ್ತಕ್ಕಂಥ ಸಹಾಯಧನಕ್ಕೋಸ್ಕರ ನನ್ನ ಕಾಯಲಿಲ್ಲ, ನನ್ನ ಸ್ವಂತ ದುಡಿಮೆ ಹಣವನ್ನು ನಾನು ಅವರಿಗೆ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ನೀವು ಮೊನ್ನೆ ಒಂದು ದಿನ ನಾನು ಇಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ನೀವು ಬರಲಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕಿಂತ ಎರಡು ದಿನದ ಮೂರು ದಿವಸದ ಹಿಂದೆ ನೆರೆಯದ ಭೀಕರ ಮಳೆಗೆ, ಭೀಕರ ಗಾಳಿಗೆ ತುಂಬ ರಬ್ಬರ್ ಗಿಡಗಳು ಉರುಳಿ ಬಿತ್ತು, ತುಂಬ ಅಡಿಕೆ ಮರಗಳು ಬಿರಿ ಉರುಳಿ ಬಿತ್ತು, ತುಂಬ ಮನೆಗಳು ಬಿತ್ತಲ್ಲ. ನಾನು ಹೋಗುವುದಕ್ಕಿಂತ ಮುಂಚೆ ಒಂದು ದಿನ ನೀವು ಹೋಗಿ ಬಂದಿದ್ರಲ್ಲ, ತಹಶೀಲ್ದಾರರ ಹಿಂದೆ ಬಾಲದಾಗಿ ಹೋಗಿ, ಡಿ ಸಿ ಬಂದಾಗ ಅವರ ಹಿಂದೆ ಬಾಲದಾಗಿ ಹೋಗಿ ನಿಮ್ಮ ಪ್ರತಿಷ್ಠೆಯನ್ನು ತೋರಿಸಿಕೊಳ್ಬೇಡಿ. ನೆರೆಯಕ್ಕೆ ಹೋಗಿ ನೀವು ವಿಸಿಟ್ ಮಾಡಿ ಬಂದಿದ್ದೀರಿ, ಯಾರಿಗೆ ಒಂದು ರೂಪಾಯಿ ಕೊಟ್ಟಿದ್ದೀರಿ ಅಂತ ಹೇಳಿ. ನಾನು ನೆರೆಯ ತೋಟತಾಡಿ, ಚಿಬಿದ್ರೆ, ಪುದುವೆಟ್ಟಿಗೆ ಹೋಗಿ ಮೊನ್ನೆ ಮಳೆ ಬಿದ್ದಂತಹ ಮನೆಗಳನ್ನು ಸೇರಿಸಿಕೊಂಡು ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿ, ಪತ್ರಿಕಾ ಮಾಧ್ಯಮದ ಬಂಧುಗಳು ನನ್ನೊಟ್ಟಿಗೆ ಇದ್ರಿ ನೀವು, ನಾಲ್ಕೂವರೆ ಲಕ್ಷ ರೂಪಾಯಿವರೆಗೆ ಹತ್ತು ಸಾವಿರ, ಐದು ಸಾವಿರ, ಇಪ್ಪತ್ತು ಸಾವಿರದಾಗಿ ತಕ್ಷಣಕ್ಕೆ ನನ್ನ ವೈಯಕ್ತಿಕ ದುಡಿಮೆ ಹಣವನ್ನು ಕೊಟ್ಟು ಬಂದಿದ್ದೇನಲ್ಲ.
ನೀವು ಮೊನ್ನೆಯಿಂದ ಇಷ್ಟು ತಹಶೀಲ್ದಾರರ ಹಿಂದೆ ಬಾಲದಾಗೆ, ಡಿ ಸಿ ಎ ಹಿಂದೆ ಬಾಲದಾಗೆ ಕರೆಯದೆ ನೀವು ಹೋಗಿದ್ರಲ್ಲ, ನೀವು ನನಗೆ ಇವತ್ತು ಹೇಳಬೇಕು, ನೀವು ಯಾರಿಗೆ ಏನು ಕೊಟ್ಟಿದ್ದೀರಿ? ಚುನಾವಣೆಗೋಸ್ಕರ ನೀವು ಬೆಳ್ತಂಗಡಿಗೆ ಬಂದಾಗ ಬೆಸ್ಟ್ ಫೌಂಡೇಶನ್ ಅಂತೇಳಿ ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳ್ಕೊಂಡು ಬಂದಿರಲ್ಲ, ಇವತ್ತು ನಿಮ್ಮ ಬೆಸ್ಟ್ ಫೌಂಡೇಶನ್ ಯಾವ ಎ- ಎಲ್ಲಿಗೆ ಹೋಗಿದೆ? ನಿಮ್ಮ ಅದು ಬೆಸ್ಟ್ ಫೌಂಡೇಶನ್ ವೇಸ್ಟ್ ಆಗಿದೆಯಾ? ನಿಮ್ಮ ಈ ರೀತಿಯ ನಾಟಕ, ಈ ರೀತಿಯ ಸುಳ್ಳು, ಈ ರೀತಿಯ ಡೋಂಗಿ ಬೆಳ್ತಂಗಡಿಯ ಜನ ಇದನ್ನು ಸಹಿಸೋದಿಲ್ಲ. ಬೆಳ್ತಂಗಡಿಯ ಜನ ಪ್ರಜ್ಞಾವಂತರಿದ್ದಾರೆ. ಬೆಳ್ತಂಗಡಿಯ ಜನರಿಗೆ ನಿಮ್ಮ ಈ ರೀತಿಯ ಮಲ್ಲೇಶ್ವರಮಿನ ರಾಜಕಾರಣ ಬೆಳ್ತಂಗಡಿಯ ಜನರಿಗೆ ಅರ್ಥ ಆಗಿದೆ. ನಿಮ್ಮನ್ನು ಆದಷ್ಟು ಬೇಗ ಗಂಟು ಮುಟ್ಟೆ ಕಳಿ ಕ- ಹಾಕಿ ಕಳಿಸಿಯೇ ಕಳಿಸ್ತಾರೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.